ಆ ಕೆಂಚು ಮಾಸ್ತರ್ ಅವ್ರಿಗೆ ಒಂದು ಮಾತು ಹೇಳೋದಿಲ್ಲ.
ಏನ್ ಮಾತ್ ಹೇಳ್ತೀರಿಪ್ಪ?
ಈ ಜೋಗೂರೂರೊಳಗ ಹೇಳಿದ್ದ ಶ್ರೇಷ್ಠ ಏನು, ಮಾಡಿದ್ದ ಶ್ರೇಷ್ಠ ವಿಷಯ ಇಟ್ಟಾದ್ರಿ ಕೆಂಚು ಸರ್ ಅವರು.
ಹಾ ಹಾ. ಹೌದ್ ಹೌದ್ರಿಪ್ಪ.
ಇವತ್ತ ಜೋಗೂರೂರಾಗ ಕಣ ಇಲ್ಲಿ ಹೂಡೇವಂದ್ರ ಕಣ ಅದಂದ್ರ ಇದ್ರೊಳಗ ಜ್ವಾಳ 100 ಚೀಲ ಬೇಕಾಗಿಲ್ಲ ನಮ್ಗ.
ಹಾ ಹಾ. ಹೌದ್ ಹೌದ್.
100 ಚೀಲ ಬೇಕಾಗಿಲ್ಲ, ಮೂರೇ ಚೀಲ ರಾಶಿ ಆಗ್ಲಿ, ಖರೆ ಸ್ವಚ್ಛ ಆಗಲಿ, ಅದು ಕಾಳ ಗೋಂಡಿ ಕಡ್ದಿರಬ್ಯಾರ್ದು, ಕಾಳು ಒಡೆದಿರಬ್ಯಾರ್ದು, ಹೊಟ್ನಾ ಕಾಳು ಹೋಗಿರಬ್ಯಾರ್ದು.
ಆಲಿ ಸ್ವಚ್ಛ ಆಲಿ. ಹೌದಾ?
ಮೂರೇ ಚೀಲ ತುಂಬಲಿ ಕರೆ ಸ್ವಚ್ಛ ರಾಶಿ ಮಾಡಿ ತಪ್ಪಿ ಹಚ್ಚಿದ್ರೆ ನಮ್ಮ ತಾಯಿ ಬಳಗದವ್ರು ಮರ ಹಚ್ಚಲಾರ್ದೆ ಗಿರ್ಣಿಗೆ ಹೋಗ್ಬೇಕು.
ಹಾ ಹಾ.
ಹಂಗ ರಾಶಿ ಮಾಡ್ರಿ, ನನ್ನಿಂದ ದೈವದ ಕೂಡ ನಿಮ್ಗ ಚಪ್ಪಾಳಿ ಇರ್ತಾವ.
ಹಾ ಹಾ. ಹೌದಾ? ಏನ್ ಹರಕತ್ತಿಲ್ಲ.
ಹೊರಗಳಿಗೆ ಹಚ್ತಿರ್ತಾರ ರೇಸ, ಖಿಲಾರ್ ಹೊರಗಳಿಗೆ ಹಚ್ತ, ಜರ್ಸಿ ಹೊರಗಳಿಗೆ ರೇಸ್ ಹಚ್ಚುದಿಲ್ಲ.
ಹೌದ್ ಹೌದ್ ಹೌದ್. ಹಾ ಹಾ, ಕಿಲ್ಲಾರ್ ಹೊರಗಳಿಗೆ ಇಲ್ಲ. ಹೌದ್ ಹೌದು.
ಜರ್ಸಿ ಹೊರಗಳು ಎದಕ್ಕಿರ್ತಾವ?
ಎದಕ್ಕೆ ಹಿಂಗ?
ಗೌಳಿಗ್ಯಾರ ಮನ್ಯಾಗ ಬರೇ ಎಮ್ಗಳಿಗೆ ಗೊಡ್ಡ ಎಮ್ಗಳಿಗೆ ಮೇವ್ ತರ್ಲಿಕ್ಕಿರ್ತಾವ.
ಹಾ ಹಾ.
ಹಂಗಿವು ಖಿಲಾರ್ ಹೊರಗಳು.
ಹೌದ್ ಹೌದ್ ಹೌದ್.
ಇವತ್ತು ಜೋಗೂರು ಊರಾಗ ರೇಸ್ ಹಚ್ಚಿರಿ ನೀವು, ಒಂದು ಉತ್ನಾಳ್ ಹೋರಿಕರ ಅದ, ಇನ್ನೊಂದು ಶಿವಣಿಗೆ ಹೋರಿಕರ ಅದ.
ಹಾ ಹಾ. ಹೌದು. ಶಿವಣಿಗಿ. ಹೌದ್ ಹೌದ್.
ಎರಡು ಖಿಲಾರ ಜಾತಿವಂತ ಖಿಲಾರ, ಸುಳಿ ಸೂತ್ರದೊಳಗ ಸುದ್ದ, ನಡೆದಾಡ್ಲಿಕ್ಕೆ ಓಡಾಡ್ಲಿಕ್ಕೆ ಗಟ್ಟಿ ಅವ.
ಹಾ ಹಾ. ಕೋಡ್ನಾಗ ಸುದ್ದದಾವು, ಖರೆ ಕಾಲಾಗ ಹೋಗ್ಯಾವು.
ಏ ಕಾಲ ಕಾಲ ಹೋಗಿಲ್ಲ, ಕಾಲಾಗ ಕಲ್ಲು ಕೊರಿಯವ.
ಹಾ. ಹೌದ್ ಹೌದ್.
ಅದಕ್ಕೆ ಇಲ್ಲಿ ಏನ್ ಹೇಳೋದದ, ಎರಡು ಕರುಗಳದ ಹತ್ತು ಹೊಂಡು ತನಕ ರೇಸ್ ನಡೀತದ.
ಏನಂದ್ರಿಪ್ಪ? ಹೌದ್ ಹೌದ್.
ಈ ರೇಸ್ದೊಳಗ ಆ ಗಾಡಿ ಹೆಂಗ್ ಬರ್ಬೇಕು ಗೊತ್ತೇನ?
ಹಾ ಹಾ. ನೀವ್ ಇಲ್ಲೇ ಕೂತ್ ಗಾಡಿ ಬಿಡ್ರಿ, ಅಡ್ಡ ಹೊರಗೆ ಹೋಗ್ಬಿಡ್ತಾವ ಕಡೆ.
ಇಲ್ಲ, ಎರಡು ರೇಸ್ ಗಾಡಿ ಹ್ಯಾಂಗ್ ಬರ್ಬೇಕಂದ್ರ ಲೈನ್ ಹಿಡಿದು ಬರ್ಬೇಕು.
ಹಾ. ಖರೆ ಕೆಸರದ ಜರ ಜಾಕಿಲೆ ಹೋಲಿ.
ಯಾಕಿರ್ಲಕ್ಕ ಕೆಸರಾಗಾದ್ರೂ ಮಂಡಿಗಲ್ ಹಚ್ಚಾಕಲ್ಲ ಊರಿ ದಂಡ ಮಣ್ಣು ಮುಟ್ಟು ಕರುಗಳು ಅದಾವ.
ಹೌದಾ? ಹಾ ಹಾ. ಹಾ ಹಾ. ಹೌದ್ ಹೌದ್ ಹೌದ್.
ಅದಕ್ಕೆ ದಯವಿಟ್ಟು ಬಂಧುಗಳೇ, ಅದಕ್ಕೆ ಬಾಳೇನು ಮಾತು ಹೇಳೋದಿಲ್ಲ.
ಏನಾಯ್ತ್ರಿಪ್ಪ? ಹಾ ಹಾ.
ಇವತ್ತಿನ ದಿವಸದಲ್ಲಿ ಜೋಗೂರು ಗ್ರಾಮದಲ್ಲಿ ಕೂಡಿರ್ತಕ್ಕಂತ ನಮ್ಮಪ್ಪನ ಸಕಲ ಭಕ್ತಾದಿಗಳೇ, ತಾಯಿ ತಂದೆಯರೇ, ಗುರು ಹಿರಿಯರೇ, ಮುದ್ದು ಮಕ್ಕಳನ್ನ ಮೊದಲು ಮಾಡಿಕೊಂಡು ಎಲ್ಲರಕ್ಕಿಂತಲೂ ಮುಂಚಿತವಾಗಿ ನಮಸ್ಕಾರ ಯಾರಿಗೆ ಹೇಳ್ಬೇಕಂತ ಕೇಳಿದ್ರೆ ಬಂಧುಗಳೇ, ಇದೆಲ್ಲ ಕಾರ್ಯಕ್ರಮವನ್ನ ಓಡಾಡಿ ನೆರವೇರಿಸಿರ್ತಕ್ಕಂತ ಮಾಡ್ತಿರ್ತಕ್ಕಂತ ನಮ್ಮ ಅಣ್ಣಂದರ ಎಲ್ಲ ಅಣ್ಣನ ಬಳಗ ಕೂಡ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ,
ಹೌದ್. ಏನ್ ಕೇಳ್ಕೊಳ್ರಿಪ್ಪ? ಹೌದು. ಯಾರಿಗ್ರೀಪ? ಹಾ ಹಾ. ಹೇಳಿ.
ಇವತ್ತಿನ ದಿವಸದಲ್ಲಿ ಬಂಧುಗಳೇ, ಯಾರ ಕೈವಾಡದಿಂದ ಯಾರ ಆಧಾರ ಸ್ತಂಭದಿಂದ ಒಂದು ಮನುಷ್ಯ ಮೆಟ್ಟಲಕ್ಕೆ ಹೋಗಿ ಮುಟ್ತಾನ ನೋಡು, ಅವ್ರ ನಾಮ ಸ್ತುತಿ ಮಾಡ್ಬೇಕಾಗ್ಯದ.
ಏನೈತ್ರಿಪ್ಪ? ಹಾ ಹಾ. ಮಾಡ್ಬೇಕಾಗ್ಯದ.
ಹೆಂಗಂತ ಕೇಳಿದ್ರೆ ಬಂಧುಗಳೇ, ಬೀರದೇವರ ಅಂಗಳದೊಳಗೆ ಒಂದು ಗಿಡ ಅದ.
ಹೆಂಗ್ರೀಪ? ಹೌದು ಹೌದು.
ಆ ಗಿಡಕ್ಕ ಖಾತ ಕಟ್ಟಿ ನೀರ್ ಹಾಕಿದಾಗ ಅದು ಅಗಿ ಹೋಗಿ ಗಿಡ ಆಗ್ಯದ. ಗಿಡ ಆದ ಬಳಕ ಕಾಯಿ ಹತ್ಯದ, ಕುಂಡ್ಲಾಕ ನೆಳ್ಳದ.
ಹಾ ಹಾ. ಹೌದ್ ಹೌದ್ ಹೌದ್
ಹ್ಯಾಂಗ ಗಿಡ ಆಗಿ ಹೋಗಿ ಗಿಡ ಆಗ್ಯದ ನೋಡು, ಹಂಗ ಉತ್ನಾಳ ಆಗಿ ನೀರ್ ಹಾಕದವ್ರು ಯಾರತ್ತ ಕೇಳಿದ್ರ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಮಾತಿನ ಮುತ್ತು ಖ್ಯಾತಿ ಹೊಂದಿರತಕ್ಕಂತ ಸೊನ್ಯಾಳ ಹನುಮಂತರೇಗೌಡರು ಕೂಡ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ ಇವತ್ತಿನ ದಿವಸದಲ್ಲಿ ಬಂಧುಗಳೇ ಒಂದೇ ಒಂದು ಮಾತು ಹೇಳ್ತೀನಿ, ಬಹಳ ಹೇಳೋದಿಲ್ಲ.
ಹೌದ್ರಿಪ್ಪ. ಯಾರೀಪ? ಆಹಾ. ಹೌದ್ ಹೌದ್ ಹೌದು. ಏನೈತ್ರಿಪ್ಪ? ಆಹಾ.
ನಮ್ಮ ಕೆಂಚು ಮಾಸ್ತರ್ ಅವ್ರು ನಿಮ್ಗೆ ಎಲ್ಲಾರಿಗೂ ಹೇಳಿ ಕೇಸಿನ ನಿಮ್ಮನ್ನು ಉದ್ದೇಶಿಸಿ ನಗಸ್ಯಾರ.
ಹೌದ್ ಹೌದ್ ಹೌದ್.
ನಾ ಒಂದೇ ಮಾತು ಹೇಳ್ತಾ, ಯಾರ ಮೇಲೆ ಹೇಳ್ತ ಅಂತ ಕೇಳಿದ್ರ ನಮ್ಮ ತಾಯಿ ಬಳಗದ ಮೇಲೆ ಒಂದು ಮಾತು ಹೇಳ್ತ.
ಯಾರ ಮೇಲ್ರಿಪ್ಪ? ಏನ್ ಮಾತ್ರಿಪ್ಪ?
ಯಾಕಂತ ಕೇಳಿದ್ರೆ ನಿಮ್ಗೆ ನೋಡಿ ಇಟ್ಟ ಆನಂದ ಆಗ್ತದ, ಬಹಳ ಹರುಷ ಆಗ್ತದ.
ಯಾಕ ಆನಂದ ಆಯ್ತು ನಿಮ್ಗ? ಹೆಂಗ್ ಭವಿಷ್ಯ?
ಇವತ್ತಿನ ದಿವಸದಲ್ಲಿ ಇದು ಕಲಿಯುಗ ಅದ, ಇದು ಕಂಪ್ಯೂಟರ್ ಕಾಲದ, ಬಿಟ್ಟು ಹೋಗಿ ಮಂದ ಇದು ಮೊಬೈಲ್ ದುನಿಯಾ ಆಗ್ಯದ.
ಹಾ ಹಾ, ಕಲಿಯುಗ ಐತಿ. ಹೌದ್ ಹೌದ್. 5G ಬಂದದ ಈಗ.
4G ಹೋಗಿ 5G ಬಂದದ.
ಹೌದ್ ಹೌದ್ ಹೌದ್.
ಇಂಥ ದಿನಮಾನದೊಳಗ ನೀವು ಬಂದು ಕೂಡ್ರಿ ಅಂದ್ರ ಆನಂದ ಅದ.
ಹಾ ಹಾ ಹಾ.
ಯಾಕ ಹಿಂದಕ್ಕ ನಮ್ಮ ಆಯಿಗಳು ಏನ್ ಒಳಗಿದ್ರಿ ನೋಡಿ, ನೀವು ಎಲ್ಲಾ ತವ್ರ ಮನೆಯಿಂದ ಗಂಡ ಮನೆಗೆ ಬೀರಿಸಿ ಬರಾವತ್ತನಾಗ ತಾಯಿ ತಂದೆಗೆ ಇಟ್ಟು ದುಃಖ ಆಗ್ಯದ, ಬಹಳ ಅಪ್ರಂಪಾರ ದುಃಖ ಆಗ್ಯದ.
ಯಾಕ್ರಿಪ್ಪ? ಹೌದ್ ಹೌದ್ ಹೌದ್. ಹಾ ಹಾ ಹಾ. ಹೌದೌದು ಹೌದು.
ನೀವು ತವರೂರ ಅಂಗಳದ ಹೋಗುವತ್ನಾಗ ನಿಮಗೂ ಸಾಕಷ್ಟು ದುಃಖ ಆಗ್ಯದ.
ದುಃಖ ಆಗ್ಯದ ಆಗ್ಯದ.
ಹೊಡಮಳ್ಳಿ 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 ತವರೂರ ಅಂಗಳ ನೋಡಿ ಬೋರ್ಯಾಡಿ ಅಳ್ತೀರಿ.
ಹಾ ಹಾ.
ಹಿಂದಕ್ಕೆ ಹಿರಿಯಾರ ಹಿಂದಕ್ಕಿನ ಹೆಣ್ಮಕ್ಳು ಅಳ್ತಿದ್ರು, ಹೌದಿಲ್ರಿ?
ಹೌದ್ ಹೌದು ಹೌದು.
ಈಗಿನ ದಿನಮಾನ ಹಂಗಿಲ್ಲ.
ಹೆಂಗ್ರೀಪ?
ಹೆಂಗದ?
ಹೆಂಗದ?
ಈಗ ಲಗ್ನ ಮಾಡಿ ಬೀರಿಸಿ ಕೊಟ್ಟರು ಒಬ್ರಿಗೆ, ಕೊಟ್ಟ ಹೆಣ್ಮಗಳು ಹೊಂಟ್ಲು ಕಾರ್ ಗಾಡಿ ಕರ್ಲಿಕ್ ಬಂದಿತ್ತಂದ್ರ, ಕಾರ್ ಗಾಡಿ ಕರ್ಲಿಕ್ ಬಂದಿತ್ತು, ಕಾರ್ ಗಾಡಿ ಹೋಗಿ ಹೆಣ್ಮಗಳು ಕೂತಿಳು.
ಹೌದ್ ಹೌದ್. ಹಾ ಹಾ. ಹೌದ್ ಹೌದ್ ಹೌದು.
ತಾಯಿ ತಂದೆ ಮನಿ ಅಂಗಳದೊಳಗ ನಿಂತ ಅಳ್ತಿದ್ರು, ನನ್ನ ಕಳ್ಳಿನ ಕುಡಿಯುವ ತಗಲ್ತದಲ್ಲ, ಗಂಡ ಮನಿಗ್ ಹೊಂಟಲ್ತೆ ದುಃಖ ಮಾಡ್ತಿದ್ರು.
ಅಳ್ತದಳು. ಹಾ ಹಾ. ಹೌದ್ ಹೌದು.
ಆಕಿ ಕಾರ್ ಗಾಡಿ ಕೂತ್ ಹೆಣ್ಮಗಳು ಒಮ್ಮಿಗೆ ಬಾಕಲ್ ತೆರೆದ ಕಾರ್ ಗಾಡಿ ಅಂತ ತೆಳಗ್ ಹೊರಗೆ ಬಂದ್ರು.
ಹಾ ಹಾ. ಏನತ್ತಳ್ರಿಪ್ಪ?
ಹೊರಗೆ ಬಂದು ಮನೆ ಕಡೆ ಬರ್ಲಿಕತ್ತಳು. ತಾಯಿ ತಂದೆ ಅಂದ್ರು, ನನ್ನ ಮಗಳ ಕಳ್ಳ ಎಟ್ ಜಗಲ್ಗತ್ತ ನೋಡು, ತವರು ಅಂಗಳ ಬಿಟ್ಟು ಹೋಗು ಧೈರ್ಯ ಆಗಲ್ದು, ದುಃಖ ಆಗ್ಲಿಕತ್ತದ, ಹೊಳ್ಳಿ ಬಂದಳತ್ತೇಳಿ ಇವ್ರು ಎದುರು ಹೋಗಿ ಟೆಕ್ಕಿ ಹಾಕೊಂಡು ಅಳಬೇಕತ್ತೇಳಿ ಎರಡು ತಾಯಿ ತಂದೆ ಹೋದ್ರಿ.
ಹಾ ಹಾ. ಹೌದು. ಇಲ್ಲಿದ ಕೈ ಮಾಡ್ಕೊತ ಹೋದ್ರಿ ಇವ್ರು.
ಹೋದ್ರು ಹೋಗಾನ ಆಕೆ ಯಾನ್ ಅನ್ಬೇಕ್ರಿ ಹೆಣ್ಮಗಳು, ಅಯ್ಯ ಸರಿಯ ಕಡೆ ಅಂದಳಾಕಿ.
ಯಾನಂದಳ್ರಿಪ್ಪ? ಏ ಸರಿ ನಿನ್ನ ಯವ್ವ.
ಯಾಕ ಅಂತ ಕೇಳಿದ್ರಿ ಇವ್ರು.
ಹಾ ಹಾ.
ತವ್ರೂರು ಬಿಟ್ಟು ಹೊಂಟಿರತ್ರಿ, ನನ್ ದುಃಖ ಆಗತ್ತ ತಿಳಿದ್ರಿ ಏನೋ ಅಂದಳಕಿ.
ಹಾ ಹಾ.
ದುಃಖ ಆಗಿ ನಾ ಗಾಡಿ ಅಂತ ಹೇಳೋದು ಬರ್ಲಕತ್ತ ತಿಳಿದ್ರಿ ಏನು?
ಹಾ, ಎದಕ್ರಿಪ್ಪ? ಹಾ,
ಎಲ್ಲಿ ದುಃಖ ಏನ್ ಪಿಕ್ಕ, ನನ್ನ ಮೊಬೈಲ್ ಚಾರ್ಜಿಂಗ್ ಮನ್ಯಾಗ ಇಟ್ಟಿದ, ಚಾರ್ಜಿಂಗ್ ವೈರ್ ಹೊಲಿಕೊಂಡೆ ಸರಿಯ ಕಡೆ ಅಂದಳಕಿ.
ಮೇಕಪ್ ಸೆಟ್ಟ.
ಮೇಕಪ್ ಸಟ್ಟ
ಹೌದ್ ಹೌದ್
ಈ ದುನಿಯಾದ ಮೇಕಪ್ ಸಟ್ ಚಾರ್ಜಿಂಗ್ ದುನಿಯಾದ, ಇಂಥ ದುನಿಯಾದಾಗ ನೀವು ನಾಲ್ಕೇ ಜನ ಹೆಣ್ಣು ಮಕ್ಕಳು ನಮ್ಮ ತಾಯಿ ಬಳಗದವ್ರು ಬಂದಿದ್ ಸತ್ಸಂಗ ಸೇವಾ ಕೇಳಗತ್ತ ನೀವು ನಿಜಕ್ಕೂ ಪುಣ್ಯವಂತರ ಅಂತ ಹೇಳಕ
ಹೌದು. ಹಾ ಹಾ. ಖರೆ ಇವ್ರು ಬರೋರಲ್ಲ ಇಟ್ಟೊತ್ನಾಗ ಯಾವ ಧಾರಾವಾಹಿ ಇಲ್ಲ ಅಂತ ಬಂದಾರ ಅವ್ರು.
ಹಂಗಿಲ್ಲ.
ಹಾ.
ಈ ಜೋಗೂರು ಊರಾಗ ಇಟ್ಟೆ ಹೆಣ್ಮಕ್ಳು ಅದಾರ ಅಂತ ತಿಳಿದೇನು?
ಏ ಇಲ್ಲ, ಅದಾರೀಪ ಎಲ್ಲ.
ಅದಾರ.
ಹೌದು ಹೌದು.
ಇಲ್ಲಿ ಪುಣ್ಯವಂತರ ಜಾಗದ, ಇದು ಪವಿತ್ರ ಜಾಗದ.
ಹಾ ಹಾ.
ಈ ಪವಿತ್ರ ಜನ್ಮ ತಕ್ಕೊಂಡು ಪವಿತ್ರ ಸ್ಥಾನಕ್ಕೆ ಬಂದಿರಿ ಅಂದ್ರೆ ತಾವೆಲ್ಲ ಪುಣ್ಯವಂತರಿದ್ರಿ ಬಂಧುಗಳೇ.
ಹೌದು.
ಬಹಳಷ್ಟು ಮಾತು ಹೇಳಾರ್ದೆ ಇಲ್ಲ ಖ್ಯಾಲಿ ಹಾಡೋಕ್ಕಿಂತ ಮುಂಚಿತ ಒಂದು ವಿಷಯ ಹಿಡುದದ.
ಹಾ ಹಾ. ಏನ್ರಿಪ್ಪ ವಿಷಯ?
ಈ ವಿಷಯ ಇಟ್ರೆ ಆ ಕೆಲ್ಸಿಗೆ ಒಂದು ಇದು ರೊಟೇಷನ್ ಹಾಕಿ ಕೊಟ್ರೆ ಕೆಲಸ ಆಗ್ತಿರ್ತದ.
ಹೌದ್ ಹೌದು.
ಇಲ್ಲೊಂದ್ ವಿಷಯ ಏನ್ ಇಡೋದು ಅಂತ ಕೇಳಿದ್ರ, ಸುಮ್ಮ ಮೈ ಉಬ್ಬಿಸಿ ಉಪ್ಪಿಟ್ಟುದ್ರ ಚಪಾತಿ ಪದ್ರ ಅನ್ನೋದಿಲ್ಲ, ಹೌದಿಲ್ರಿ?
ಏನ್ ಹಿಡಿದ್ರಿಪ್ಪ? ಹಾ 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 ಹಾ
ಹಿಟ್ಟು ನಾದಿ ಕಣಕ ನಾದಿ ಅದ್ರೊಳಗ ಹೂರ್ಣ ತುಂಬಿ ಹೋಳಿಗೆ ಉಣಿಸ್ಬೇಕಾಗ್ಯದ.
ಹೌದ್ ಹೌದ್ ಹೌದ್.
ಆ ವಿಷಯ ಏನು ಅಂತ ಕೇಳಿದ್ರ, ಇವತ್ತ ಬೀರ ಸಿದ್ಧ ಮುತ್ಯಾನ ಜಾತ್ರೆ ಮಾಡ್ಬೇಕಾದ್ರ ನೀವು ಜೋಗೂರ್ ಊರಾಗ ಮಾಡ್ಬೇಕಾದ್ರ ಈ ಜಾತ್ರೆ ಎಲ್ಲಾರು ಯಾರು ಓಡಾಡಿ ಮಾಡ್ಲಕತ್ತಾರ ಅಂದ್ರ ನಮ್ಮ ಅಣ್ಣಂದ್ಯಾರು ಮಾಡ್ಲಕತ್ತಾರ, ನಮ್ಮ ಯುವ ಪೀಳಿ ತರುಣ ಬಳಗ ಮಾಡ್ಲಕತ್ತದ.
ಏನ್ರಿಪ್ಪ? ಹೌದು, ಹಾ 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 ಮಾಡಕತ್ತಾರೀಪ. ಹೌದು.
ಇವ್ರು ಮಾಡೋರ್ ಅದಾರ, ಇವ್ರಿಗೆ ಹೇಳೋರೊಬ್ರು ಅದಾರ.
ಹಾ ಹಾ ಅದಾರೀಪ.
ಯಾರ?
ಯಾರದಾರ?
ಇವ್ರಿಗೆಲ್ಲಾ ಮಾಡೋರಿಗೆ ಹೇಳೋರು ಹಿರಿಯರ್ ಅದಾರ.
ಹಿರಿಯರದಾರ,
ಅವ್ರು ಹಿರಿಯರ್ ಹೇಳಕತ್ತಾರ ಅಂತೇಳಿ ಇವ್ರು ಕಿರಿಯರ್ ಮಾಡ್ಲಕತ್ತಾರ.
ಮಾಡ್ಲತ್ತಾರ.
ಇಲ್ಲಿ ವಿಷಯ ಇದೇ ಇಡುದದ.
ಹೌದು.
ಏನು ಏನ್ ಹಿಡುದದ?
ಹಾ ಹಾ ಏನ್ ಹಿಡಿದದ?
ಹೇಳುದು ಶ್ರೇಷ್ಠ ಏನು ಮಾಡಿದ್ದು ಶ್ರೇಷ್ಠ?
ಹಾ ಹಾ ಹೌದ್ ಹೌದ್
ಹಿರಿಯರು ಹೇಳ್ತಿರ್ತಕ್ಕಂತ ಮಾತು ಜಗತ್ತದ ಒಳ್ಳೆಯದೋ ಏನು ಮಾಡಿದವ ಒಳ್ಳೆವ ಅಂತಕ್ಕಂತ ವಿಷಯ ಇವತ್ತಿನ ದಿವಸ ಇಟ್ಟಿದ್ದಾಗ್ಯದ.
ಹೌದು ಹೌದು ಹೌದ್ ಹೌದು.
ಸರಜೋಡಿ ಕಲಾವಂತರು ಶಿವಣಿಗೆ ಕಲಾ ತಂಡದವರು ಒಳ್ಳೆ ವಾಕ್ಯ ಚಾತುರ್ಯದಿಂದ ಮಾತಾಡ್ತಿರ್ತಕ್ಕಂತ ಕಲಾವಂತರು, ಅರಬಾಟ ಕಲಾವಂತರು, ಹಿರಿಯರು, ನಮ್ಕಿಂತಲೂ ಅನುಭವದೊಳಗೆ ಒಳ್ಳೆಯವರು, ಶ್ರೇಷ್ಠತ್ವ ಪಡೆದವರು.
ಹಾ ಹಾ ಅದಾರೀಪ. ಹೌದು. ಹಾ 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 ಯಾರೀಪ?
ಯಾರವರು? ನಮ್ಮ ಕೆಂಚು ಸರ್ ಅವರು.
ಹಾ ಹಾ
ಆ ಕೆಂಚು ಮಾಸ್ತರ್ ಅವ್ರಿಗೆ ಒಂದು ಮಾತು ಹೇಳೋದಿಲ್ಲ.
ಏನ್ ಮಾತು ಹೇಳ್ತೀರಿಪ್ಪ?
ಈ ಜೋಗೂರೂರೊಳಗೆ ಹೇಳಿದ್ದ ಶ್ರೇಷ್ಠ ಏನು, ಮಾಡಿದ್ದ ಶ್ರೇಷ್ಠ ವಿಷಯ ಇಟ್ಟಾದ್ರಿ ಕೆಂಚು ಸರ್ ಅವರು.
ಹಾ ಹಾ ಹೌದ್ ಹೌದ್ರಿಪ್ಪ.
ಆ ಇವತ್ತ ಜೋಗೂರೂರಾಗ ಕಣ ಇಲ್ಲಿ ಹೂಡೇವಂದ್ರ ಕಣ ಅದಂದ್ರ ಇದ್ರೊಳಗ ಜ್ವಾಳ 100 ಚೀಲ ಬೇಕಾಗಿಲ್ಲ ನಮ್ಗ.
ಹಾ ಹಾ ಹೌದ್ ಹೌದ್.
100 ಚೀಲ ಬೇಕಾಗಿಲ್ಲ, ಮೂರೇ ಚೀಲ ರಾಶಿ ಆಗ್ಲಿ, ಖರೆ ಸ್ವಚ್ಛ ಆಗಲಿ.
ಆಲಿ ಸ್ವಚ್ಛ ಆಲಿ.
ಅದು ಕಾಳ ಗೋಂಡಿ ಕಡ್ದಿರಬ್ಯಾರ್ದು, ಕಾಳು ಒಡೆದಿರಬ್ಯಾರ್ದು, ಹೊಟ್ನಾ ಕಾಳು ಹೋಗಿರಬ್ಯಾರ್ದು.
ಹೌದಾ?
ಮೂರೇ ಚೀಲ ತುಂಬಲಿ ಕರೆ ಸ್ವಚ್ಛ ರಾಶಿ ಮಾಡಿ ತಪ್ಪಿ ಹಚ್ಚಿದ್ರೆ ನಮ್ಮ ತಾಯಿ ಬಳಗದವ್ರು ಮರ ಹಚ್ಚಲಾರ್ದೆ ಗಿರ್ಣಿಗೆ ಹೋಗ್ಬೇಕು.
ಹಾ ಹಾ
ಹಾಂಗ ರಾಶಿ ಮಾಡ್ರಿ, ನನ್ನಿಂದ ದೈವದ ಕೂಡ ನಿಮ್ಗ ಚಪ್ಪಾಳಿ ಇರ್ತಾವ.
ಹಾ ಹಾ ಹೌದಾ? ಏನ್ ಹರಕತ್ತಿಲ್ಲ.
ಅದಕ್ಕಿರ್ಲಿ ಬಂಧುಗಳೇ, ಬಹಳಷ್ಟು ಮಾತು ಹೇಳಾರ್ದೆ ಯಥಾ ಪ್ರಕಾರವಾಗಿ ಸತ್ಯ ಸುಂದರ ಚಾಲ್ ಹಾಡಿ ನಮ್ಮ ಹಿರಿಯ ಅನುಭವಿ ಕಲಾಂತ್ರಿ ಪಾಳೆ ಹೊಕ್ಕತ್ತಿ ಕೊಟ್ಟುಕೊಂಡು ತಾವೆಲ್ಲ ಹಿಂಗೆ ಪ್ರೋತ್ಸಾಹ ನೀಡಬೇಕು ಅಂತ ವಿನಂತಿ.
ಹಾ ಹಾ ಹಾಡಿ. ಹೌದು. ಹಾ ಹಾ.